Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇದು ಫ್ರೈಡೇ ವ್ಲಾಗ್. ಸೊ vaikuntaekadashi ದಿನದ್ದು ವ್ಲಾಗು ನಿನ್ನೆನೇ ಅಪ್ಲೋಡ್ ಮಾಡಬೇಕಿತ್ತು. ಸೊ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ನಾನು ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಅದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ. ಸೊ ಇವತ್ತು ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನನ್ನ ಒಂದು ಡೇನ. ಇವತ್ತು vaikuntaekadashi ಆಗಿರೋದ್ರಿಂದ ಹಾಗೆ ನಾವಿವತ್ತು omshakthi ಮಾಲೆ ಹಾಕ್ಕೊಂಡು ಬರೋಕ್ಕೆ ಹೋಗಬೇಕು. ಸೊ ಅದಕ್ಕೆ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿಬಿಟ್ಟು ಸ್ಪೆಷಲಾಗಿ ರಂಗೋಲಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕಲರ್ಸ್ ಎಲ್ಲ ಹಾಕಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು ನೀವು ಹೋಗಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ನಾನು ಇವತ್ತೆಲ್ಲ ಏನಾಗುತ್ತೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹೇಗೆ ಅನ್ನಿಸ್ತು ಅಂತ ಹೇಳಿ. ಸೊ ಹೋಗಿ ರಂಗೋಲಿ ನೋಡ್ಕೊಂಡು ಬನ್ನಿ ಗೈಸ್. ಫೈನಲಿ ರಂಗೋಲಿ ನೋಡಿ ಈ ರೀತಿ ಬಂದಿದೆ. ಹೋಪ್ ನಿಮ್ಗೆ ಇಷ್ಟ ಆಯಿತು ಈ ಒಂದು ಸಿಂಪಲ್ ರಂಗೋಲಿ ಅಂತ ಅನ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬಾಗ್ಲತ್ರ ಕೂಡ ನೋಡಿ ಈ ರೀತಿ ಆ ಕಡೆ ಒಂದು ಈ ಕಡೆ ಒಂದು ರಂಗೋಲಿ ಪುಟ್ಟದಾಗ ಹಾಕೊಂಡಿದ್ದೆ. ನಾನು ಮಧ್ಯದಲ್ಲಿ ಹಾಕೊಂಡ್ರೆ ನಮ್ಮ ಮನೇಲಿ ಓಡಾಡ್ಬೇಕಾರೆಲ್ಲ ತುಳ್ದಾಕ್ಬಿಡ್ತಾರೆ ಅಂತ ಹೇಳಿ.
Welcome back to Gopinanda's lifestyle guys. ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿದ್ದಾಗಿದೆ. ಇವತ್ತು vaikuntaekadashi ಇರೋದ್ರಿಂದ, ಇವತ್ತು ಫ್ರೈಡೇ vaikuntaekadashi ಇದೆಯಲ್ವಾ, ಸೊ ಅದಕ್ಕೆ ಟೆಂಪಲ್ಗೆ ಹೋಗ್ಬಿಟ್ಟು ಆಮೇಲೆ ಬಂದು ರೆಡಿಯಾಗಿ omshakthi ಮಾಲೆ ಹಾಕೊಂಡು ಬರೋಣ ಅಂತ ಅಂದ್ಕೊಂಡು ಫಸ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಮ್ಮ ಪಾಪು ಕೂಡ ಇನ್ನೂ ಮಲಗಿದ್ದಾನೆ. ಸೊ ನನ್ನ ಹಸ್ಬೆಂಡ್ ಕೂಡ ರೆಡಿ ಆಗಿದ್ದಾರೆ. ನೆಕ್ಸ್ಟು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲೇ ನಮ್ಮೂರಲ್ಲಿದೆ. ಸೊ ಅದು ಹೋಗಿ ಬಂದಾದಮೇಲೆ ನಾವು ಮಾಲೆ ಹಾಕ್ಕೊಂಡು ಬರೋಕೆ ಹೋಗಬೇಕು. ಮಾಲೆ ಬ್ಯಾಗ್ ಎಲ್ಲ ಒಗೆಯೋದು ಮರ್ತು ಹೋಗಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ಒಗ್ದಿಟ್ಟಿದ್ದೀನಿ.
ನೋಡಿ, ಇವಾಗ ಫ್ಯಾನ್ ಗಾಳಿ ಎಲ್ಲ ಆರಿಸೋದಕ್ಕೆ ಅಂತ ಇಟ್ಟಿದ್ದೀನಿ. ಹಾಗೆ ನಾನು ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಬಂದು ರೆಡಿ ಆಗಬೇಕಷ್ಟೇ. ಸೊ ಬಂದು ರೆಡಿಯಾಗಿ ಹೊರಡೋದೆ. ಆಮೇಲೆ ಮತ್ತೆ ಆಫೀಸ್ಗೆ ಹೋಗಬೇಕು ಬಂದು. ಜಾಸ್ತಿ ಇವತ್ತು ಇದ್ದಿದ್ದು ತಲೆನೋವು ಕೆಲಸಗಳಿದೆ ಗೈಸ್. ಫಸ್ಟು ಹೋಗಿ ಮಾಲೆ ಹಾಕ್ಕೊಂಡು ಬರೋಣ, ಆಮೇಲೆ ಎಲ್ಲ ಸರಿ ಹೋಗುತ್ತೆ.
ನಾವಿವಾಗ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ದೇವ್ರ ದರ್ಶನ ಮಾಡಿಕೊಂಡು ಅದಾದಮೇಲೆ ಹೋಗಿ ರೆಡಿಯಾಗಿ omshakthi ಮಾಲೆ ಹಾಕ್ಕೊಂಡು ಬರೋದಕ್ಕೆ ಹೋಗಬೇಕು. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ಅಂತ ಹೇಳಿ. ಮತ್ತು ಇದು ಈ ರೀತಿ ಉಯ್ಯಾಲೆ ಮೇಲೆ ಕೂರಿಸಿರೋ ಥರ ಕಾಣಿಸ್ತಾ ಇದೆ. ಕೆಳಗಡೆಯಿಂದ ನಾವು ಬಗ್ಕೊಂಡು ಹೋಗಬೇಕು. ಇಲ್ಲೇ ಪಕ್ಕದಲ್ಲಿ ಮುಂಚೆ ಎಲ್ಲ ಪಕ್ಕದಲ್ಲಿ ಇದ್ದಿದ್ದು ಒಂದು ದೇವಸ್ಥಾನ ಇದೆ, ಅದು ತೋರಿಸ್ತೀನಿ ನಾನು ನಿಮಗೆ. ಅಲ್ಲಿ ಮಾಡ್ತಾಯಿದ್ರು, ಈ ವರ್ಷ ಇಲ್ಲಿ ಮಾಡಿದ್ದಾರೆ. ಲಾಸ್ಟ್ ಇಯರು ಮೇ ಬಿ ಇಲ್ಲೇ ಮಾಡಿದ್ರು ಅಂತ ಅನಿಸುತ್ತೆ, ನನಗೆ ಕರೆಕ್ಟಾಗಿ ಗೊತ್ತಿರಲಿಲ್ಲ, ನಾನು ಲಾಸ್ಟ್ ಇಯರ್ ಬಂದಿಲ್ಲ ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿದೆ ದೇವರ ಅಲಂಕಾರ ಅಂತೂ. ಇನ್ನೂ ಪಕ್ಕದಲ್ಲಿದೆ ಅಂತ ಹೇಳಿದ್ನಲ್ವ, ಆ ಗರ್ಭಗುಡಿಯಲ್ಲಂತೂ ಇನ್ನೂ ಚೆನ್ನಾಗಿದೆ ನೋಡಿ. ಇದೇ ಥರ ಸೇಮು ಅಲ್ಲಿ ಇದೆ, ಬ್ಲ್ಯಾಕ್ ಕಲರ್ ಕಲ್ಲಲ್ಲಿ. ಮತ್ತು ಪ್ರಸಾದಕ್ಕೆ ಪುಳಿಯೋಗರೆ ಮತ್ತು ಲಡ್ಡು ಕೊಟ್ಟಿದ್ರು, ಅದನ್ನು ತಗೊಂಡು ಈಗ ಮನೆಗೆ ಹೋಗ್ತಿದ್ದೀನಿ.
ಗೈಸ್, ಫಸ್ಟು ಇಲ್ಲಿ ಇತ್ತು, ಈಗಲೂ ಕೂಡ ಗರ್ಭಗುಡಿ ಇದೆ ಇಲ್ಲಿ, ಇದಿನ್ನೂ ಕಟ್ತಾ ಇದ್ದಾರೆ. ಸೊ ಇವಾಗ ಇಲ್ಲಿ ಮಾಡಿದ್ದಾರೆ, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇವಾಗ ನಮ್ಮದು ದರ್ಶನ ಎಲ್ಲ ಮುಗೀತು. ಸೊ ಇವಾಗ ಹೊರಡ್ತೀವಿ, ಹೋಗಿ ಪಾಪು ನೆಪ್ಸಿ ಅವ್ರನ್ನ ರೆಡಿ ಮಾಡಿ ಕಾಫಿ ಏನಾದರೂ ಕುಡಿದ್ಬಿಟ್ಟು ಹಾಗೆ ಹೋಗ್ತೀವಿ ಮನೆಗೆ. ಇಲ್ಲಾಂದರೆ ಆಗಲ್ಲ ಇವತ್ತು, ಯಾಕಂದರೆ ಇವತ್ತು ಮಾಲೆ ಹಾಕ್ಕೊಳ್ಳೋರ್ಗು ಊಟ ಏನು ಅಂದರೆ ಬ್ರೇಕ್ಫಾಸ್ಟ್ ಏನೂ ಮಾಡಲ್ಲ. ಸೊ ಅದಕ್ಕೇ ಕಾಫಿ ಅಥವಾ ಹಾಲು ಏನಾದರೂ ಕುಡಿದ್ಬಿಟ್ಟು ಹೋಗ್ತೀವಿ. ಅದಕ್ಕೂ ಮುಂಚೆ ಇವಾಗ ಫಸ್ಟು ಪಾಪುನ ಎಬ್ಬಿಸ್ಬೇಕು, ಮತ್ತು ನಾನು ಕೂಡ ಮತ್ತೆ ರೆಡಿ ಆಗಿ ನಾವು ಅಮ್ಮಗೆ ಫೋನ್ ಮಾಡಬೇಕು ಹೇಗೆ ಬರ್ತಾರಂತ, ಅವ್ರು ಕ್ಯಾಬ್ ಬುಕ್ ಮಾಡಬೇಕಾ ಬೇಡವಾ ಅಂತ ಹೇಳಿ. ಪ್ರಸಾದ ಕೂಡ ಕೊಟ್ಟಿದ್ದಾರೆ, ಲಡ್ಡು ಮತ್ತು ಪುಳಿಯೋಗರೆ ಕೊಟ್ಟಿದ್ದಾರೆ. ಸೊ ಗೈಸ್, ನಾನು ನಿಮಗೆ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಇವಾಗ ಫಸ್ಟು ಕಾಫಿ ಕುಡಿಯೋಕ್ಕೆ ಅಂತ ಹೋಗೋಣ ಅಂತ ಅಂದ್ಬಿಟ್ಟು ಕಾಫಿ ಕುಡಿಯೋಕ್ಕೆ ಕರ್ಕೊಂಡು ಬಂದಿದ್ದಾರೆ. ಸೊ ನಾರ್ಮಲ್ ಉಡುಪಿ ಹೋಟ್ಲಲ್ಲೇ ಇವಾಗ ಇಲ್ಲಿ ಬಂದು ಕಾಫಿ ಕುಡಿತಾ ಇದ್ದೀವಿ. ಕಾಫಿ ಕುಡಿದ್ಬಿಟ್ಟು ಹೋಗಿ ಆಮೇಲೆ ರೆಡಿಯಾಗಿ ಹೋಗ್ಬೇಕು. ಇವರು ಮತ್ತೆ ಮನೇಲಿ ಹೋಗಿ ಏನು ಮಾಡ್ತೀಯಾ, ಇಲ್ಲೇ ಕುಡಿದ್ಬಿಟ್ಟು ಹೋಗ್ಬಿಡೋಣ ಬಾ ಅಂದರು. ಅದಕ್ಕೆ
ಗೈಸ್, ಇವಾಗ ರೆಡಿ ಆಗಿದ್ದೀನಿ ನಾನು ಕೂಡ. ಇನ್ನು ಹೋಗಿ ಮಾಲೆ ಹಾಕ್ಕೊಂಡು ಬರಬೇಕು. ಸೊ ನಾವಿಲ್ಲಿ ಮಾಲೆ ಹಾಕಕ್ಕೆ ಹೋಗ್ತಾ ಇರೋದು ಮುಳ್ಳೂರಲ್ಲಿ. ಸೊ ಮುಳ್ಳೂರಲ್ಲಿ ಹೋಗಿ ಮಾಲೆ ಹಾಕ್ಕೊಂಡು ನಾವು ಭಾನುವಾರ ಓಂ ಶಕ್ತಿಗೆ ಹೋಗೋದು. ಭಾನುವಾರನೇ ನಾವು ಹಿಡ್ಮುಡಿನ ಸಲ್ಲಿಸ್ತೀವಿ. ಅದಾದಮೇಲೆ ಇವತ್ತಿನ 3 ದಿನದ ಮಾಲೆ ನಾವು ಹಾಕ್ತಾ ಇರೋದು. ಸೊ ನಾನು ಇವಾಗ ಬಂದು ಮನೆಗೆ ಬಂದು ಆಫೀಸ್ಗೆ ಹೋಗೋದಾ ಅಥವಾ ಹೇಗೆ ಮಾಡೋದು ಅಂತ ಅರ್ಥನೇ ಆಗ್ತಾ ಇಲ್ಲ. ಸೊ ನೋಡೋಣ, ನಮ್ಮ ಆಫೀಸಲ್ಲಿ ಅವ್ರಿಗೆ ಹೇಳಿದೆ ನಾನು ಲೇಟಾಗಿ ಬರ್ತೀನಿ ಇವತ್ತು ಅಂತ ಹೇಳಿ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ ಮ್ಯಾನೇಜ್ ಮಾಡೋದಕ್ಕೆ ಹೇಳಿದ್ದೀನಿ. ಸೊ
ನಂದು ಬೇರೆ ಇವತ್ತು ಪೀರಿಯಡ್ಸ್ ಆಯಿತು. ಸೊ omshakthi ಮಾಲೆಗೂ ಪೀರಿಯಡ್ಸ್ಗೂ ಏನೂ ಸಂಬಂಧ ಇಲ್ಲ ಗೈಸ್. ಸೊ ಅದಕ್ಕೇ ಮತ್ತು ನಾವು ಹೋಗೋ ದಿನ 3 ದಿನ ಆಗುತ್ತಲ್ವ, ಏನೂ ಪ್ರಾಬ್ಲಮ್ ಇಲ್ಲ. ಮನೇಲೆಲ್ಲ ಬಾಯ್ಸ್ ಅಂದರೆ ಗಂಡ್ಸ್ ದೇವ್ರು ಇರ್ತಾರಲ್ವ, ಸೊ ಅದಕ್ಕೆ ನನ್ನ ಹಸ್ಬೆಂಡೇ ಪೂಜೆ ಮಾಡಿದ್ರು. ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಮೇಲೆ ನಾನು ಮನೇಲಿ ದೇವ್ರಿಗೆ ಹೂವು ಎಲ್ಲ ಇಟ್ಟು, ಕಲಶಕ್ಕೆ ಹೂವು ಎಲ್ಲ ಇಟ್ಟೆ. ಸೊ ಅದಾದಮೇಲೆ ನಾನು ಆಗಿದ್ದು ಅದಕ್ಕೋಸ್ಕರನೇ ತೆಂಗಿನಕಾಯಿಗೋಸ್ಕರ ವೇಟ್ ಮಾಡೋಕ್ಕೆ ಅಂತ ಬಂದೆ. ಸೊ ಆಮೇಲೆ ಆಗಿದ್ದೆ, ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ನನಗೆ ಅದೇನೋ ಅಭ್ಯಾಸ, ಇವಾಗ ಸ್ನಾನ ಮಾಡಿದ್ರು ಕೂಡ ನಾನು ಆಮೇಲೆ ಪೀರಿಯಡ್ಸ್ ಆದರೆ ಮತ್ತೆನೂ ಸ್ನಾನ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಮತ್ತೆ ಹೋಗಿ ಸ್ನಾನ ಮಾಡಿಕೊಂಡು ಬಂದೆ. ಇವಾಗ ಮತ್ತೆ ಬಂದು ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀನಿ. ನಾನು ಮುಂಚೆನೇ ಎಲ್ಲರನ್ನೂ ಕೇಳ್ತಾ ಇದ್ದೆ, ಅಂದರೆ ನಾನು ತುಂಬ ವರ್ಷಗಳಿಂದ ಹಾಕ್ತಾಯಿದ್ದೀನಲ್ವ, ಅಂದರೆ ಬಿಟ್ಟು ಬಿಟ್ಟು ಹಾಕಿದ್ರು ಕೂಡ ನಾನು ಮದುವೆಗೂ ಮುಂಚೆಯಿಂದ ಹಾಕ್ತಾ ಇದ್ದೀನಲ್ವ, ಸೊ ನನಗೆ ಗೊತ್ತು ಏನೂ ಪ್ರಾಬ್ಲಮ್ ಇಲ್ಲ ಈ ಥರ ಪೀರಿಯಡ್ಸ್ ಆದಾಗ ಹಾಕಿದ್ರೆ ಅಂತ. ಸೊ ಅದಕ್ಕೆ ಇವಾಗ ರೆಡಿಯೆಲ್ಲ ಆಗಿ ಹೋಗಬೇಕು. ನಮ್ಮ ಪಾಪು ನನ್ನ ಹಸ್ಬೆಂಡ್ ಎಲ್ಲ ರೆಡಿ ಆಗಿದ್ದಾರೆ. ನಾನು ನಮ್ಮ ಅಮ್ಮ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಅಲ್ಲಿ ಬಿಟ್ಟರೆ ನಾನು ಇಲ್ಲಿಂದ ಬಿಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಇವತ್ತು ನಾನು, ನಮ್ಮಮ್ಮ, ನನ್ನ ಹಸ್ಬೆಂಡು, ನಮ್ಮ ಪಾಪು 4 ಜನ ಮಾಲೆ ಹಾಕ್ಕೊಳ್ತಾ ಇರೋದು. ಇನ್ನು ಉಳ್ದವರೆಲ್ಲ ಹಾಕ್ಕೊಂಡಿದ್ದಾರೆ ಅನಿಸುತ್ತೆ. ಇವಾಗ ಹೊರಡಬೇಕು, ಇನ್ನೊಂದು ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಹೊರಡ್ತೀನಿ. ಕನಕಾಂಬ್ರ ಹೂವು ಎಲ್ಲ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ ಗೈಸ್. ನಮ್ಮ ಅತ್ತೆಯವರು ಅವ್ರ ಫ್ರೆಂಡ್ ಶಾಪಲ್ಲೆಲ್ಲ ತೊಗೊಂಡು ಬಂದ್ರಂತೆ. ಇಲ್ಲೂ ನಾವು ಕೇಳಿದ್ದಕ್ಕೆ 60 ರೂಪಾಯಿ 80 ರೂಪಾಯಿ ಅಂತ ಹೇಳ್ತಾಯಿದ್ರು ಮೊಳ. ಸೊ ನಾವು ಶಾಮಂತಿ ಹೂವು ತೊಗೊಂಡು ಬಂದಿದ್ವಿ, ನಿನ್ನೆನೇ ತೊಗೊಂಡು ಬಂದಿದ್ದೆ ನಾನು ಅಲ್ಲಿಂದ ಬರಬೇಕಾದ್ರೆ. ಸೊ ಇವಾಗ ಹೋಗಿ ಮಾಲೆ ಹಾಕ್ಕೊಂಡು ಬರಬೇಕು. ಮಾಲೆ ಹಾಕ್ಕೊಂಡು ಬಂದಮೇಲೆ ನಾನು ಏನು ತಿಂತೀನಿ ಅಥವಾ ಏನು ತಿನ್ನಲ್ಲ ಅದೆಲ್ಲ ನಾನು ನಿಮಗೆ ತೋರಿಸ್ತೀನಿ. ನಾನು ಲಂಚ್ ಬಾಕ್ಸ್ ಬೇರೆ ಪ್ರಿಪೇರ್ ಮಾಡ್ಕೊಂಡಿಲ್ಲ ಇವತ್ತು, ಏನೂ ಅಡುಗೆ ಮಾಡಲಿಲ್ಲ, ಏನೂ ಮಾಡಲಿಲ್ಲ ಇವತ್ತು. ಬರೀ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಮತ್ತೆ ಪಾಪುನ ರೆಡಿ ಮಾಡಿ ಮತ್ತೆ ನಾನು ಸ್ನಾನ ಮಾಡಿಕೊಂಡು ಇದೇ ಆಗೋಯ್ತು ಇವತ್ತು. ನೋಡೋಣ ಹೇಗೆ ಹೋಗುತ್ತೆ ಅಂತ ಬನ್ನಿ. ನೋಡಿ ಗೈಸ್ ಹೇಗಿದ್ದಾರೆ. ಅಪ್ಪು ಈ ಕಡೆ ತಿರುಗು. ಅವನಿಗೆ ಈ ಶರ್ಟ್ ಸಖತ್ ಇಷ್ಟನೂ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಅವ್ರ ತಾತನೆಲ್ಲ ಕೇಳ್ತಾ ಇದ್ದ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ಹೇಳಿ. omshakthi ಮಾಲೆ ಹಾಕ್ತಾ ಇದೀಯಲ್ವಾ, ಸ್ವಾಮಿ ಹತ್ರ ಏನ್ ಕೇಳ್ಕೊಳ್ತೀಯಮ್ಮ ನೀನು? ಹಾ ಅಪ್ಪು, ನಾವು ಪಾಪು ಕೈಯಲ್ಲಿ ಹಾಕಿಸ್ತೀವಿ ಅಂತ ಯಾವಾಗ ಹರಕೆ ಹೊತ್ಕೊಂಡಿದ್ದು ಅಂತಂದ್ರೆ ಅವನಿಗೆ ಜಾಂಡೀಸ್ ಬಂದಿತ್ತು ಗೈಸ್, ಅವ್ನು ಹುಟ್ಟಿದ 5 ದಿನಕ್ಕೇನೆ. ಸೊ ಆವಾಗ ನಾವು ಅವನಿಗೆ ಹರಕೆ ಹೊತ್ಕೊಂಡಿದ್ದು. ಒಂದು ಬೆರಳಿಗೆ ಮಾತ್ರ ಏನೋ ಗಾಯ ಆಗಿದೆ, ಅದಕ್ಕೆ ಎರಡೂ ಬೆರಳಿಗೆ ಪ್ಲಾಸ್ಟರ್ ಹಾಕಿ ಕೂತ್ಕೊಂಡಿದ್ದಾನೆ ಇವನು. ಸೊ ಆ ಹರಕೆನ ತೀರ್ಸೋದಕ್ಕೆ ಇದು ಎರಡನೇ ಸಲ ಅವನ ಕೈಯಲ್ಲಿ ಹಾಕಿಸ್ತಾ ಇರೋದು ನಾವು. ಇನ್ನೊಂದು ಸಲ ಹಾಕಿಸ್ಬೇಕು, 3 ಸಲ ಆಗುತ್ತೆ.
ಈಗ ನಾವು ಮಾಲೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಮುಳ್ಳೂರ ಹತ್ರ ನಾವು ಬಂದಿರೋದು ಮಾಲೆ ಹಾಕ್ಕೊಳ್ಳೋಕ್ಕೆ. ಸೊ ಇವರು ನೋಡಿ ಅಕ್ಕಿ, ತೆಂಗಿನಕಾಯಿ ಮತ್ತು ಅದಾದಮೇಲೆ ಪ್ರಸಾದ ಮತ್ತು ಒಂದು ನಿಂಬೆಹಣ್ಣು ಕೊಡ್ತಾರೆ. ಅಕ್ಕಿನ ಒಂದು ಸೈಡ್ ಇಡಬೇಕು, ಮತ್ತು ನಿಂಬೆಹಣ್ಣು ಮತ್ತು ತೆಂಗಿನಕಾಯಿ ಪ್ರಸಾದನ ಇನ್ನೊಂದು ಸೈಡ್ ಇಡಬೇಕು.
ಚಿನ್ನಿ ಮಾಲೆಗಳಲ್ಲಿ ಮಾಲೆ. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ.
ಇವರೇ ಮಾಲೆ ಹಾಕ್ತಾಯಿರೋದು. ಇವ್ರ ಹಸ್ಬೆಂಡು ಮತ್ತು ಇವರು ಮುಂಚೆ ಇವ್ರ ಮಾವವ್ರು ಹಾಕ್ತಾಯಿದ್ರು, ಆವಾಗಲಿಂದಲೇ ನಾನು ಹಾಕ್ತಿದ್ದೆ. ಈಗ ಅವರಿಲ್ಲ, ಅವ್ರ ಹಸ್ಬೆಂಡ್ ಎಲ್ಲೋ ನೀರು ಒಡೆಯೋಕೆ ಹೋಗಿದ್ರು. ಸೊ ಅದಕ್ಕೆ ಇವರೇ ಹಾಕ್ತಾಯಿದ್ದಾರೆ. ಇವರು 48 ದಿನದ ಮಾಲೆ ಹಾಕ್ಕೊಂಡಿದ್ದಾರಂತೆ.
ಸೊ ಇಲ್ಲಿ ಇದೆಯಲ್ವಾ, ಇದೇ ದೇವಸ್ಥಾನ. ಈಗ ನಮ್ಮ ಅಮ್ಮಗೆ, ಆಮೇಲೆ ನನಗೆ ಮತ್ತು ನನ್ನ ಪಾಪುಗೆ, ನನ್ನ ಹಸ್ಬೆಂಡ್ಗೆ, ಇಷ್ಟು ಜನಕ್ಕೆ ಇವಾಗ ನಾವು ಮಾಲೆ ಹಾಕ್ಕೊಳ್ತಾ ಇರೋದು 4 ಜನಕ್ಕೂ.
ರೇಣು ರ ನ ರ ನ ನ ರೇಣು.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಆದಿ ಪರಾಶಕ್ತಿ
ಪರಾಶಕ್ತಿ, ಪರಾಶಕ್ತಿ, ಪರಾಶಕ್ತಿ,
ಓಂ ಶಕ್ತಿ,
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ
ಪರಾಶಕ್ತಿ, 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 ಓಂ ಶಕ್ತಿ,
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಪರಾಶಕ್ತಿ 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 ಶಕ್ತಿ ಪರಾಶಕ್ತಿ
ತಿರ್ಗಮ್ಮ ತಿರ್ಗಮ್ಮ.
ಓಂ ಓಂ ಶಕ್ತಿಯೇ ಓಂ ಓಂ ಶಕ್ತಿಯೇ ಓಂ ಶಕ್ತಿಯೇ
ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ.
ಮುಖ್ಯ ಮುಖ್ಯ. ಓಂ ಶಕ್ತಿ ಓಂ ಶಕ್ತಿ
ಈ ಅಮ್ಮ ಮಾಲೆ ಚೆನ್ನಾಗಿ ಹಾಕಿಸ್ಕೊಂಡು. ಸೊ ಅದಾದಮೇಲೆ ನೋಡಿ, ಇಲ್ಲಿ ಇಡ್ಮುಡಿಲೆಲ್ಲ ಈ ರೀತಿ ಇಟ್ಟಿದ್ದಾರೆ. ಅವರು ನಮಗೆ ಭಾನುವಾರ ಇವೆಲ್ಲನೂ ಎತ್ತಿ ಕೊಡ್ತಾರೆ. ಯಾರ್ಯಾರ್ದು ಇದೆಯೋ ಅವ್ರದ್ದೆಲ್ಲ ಅವ್ರು ಎತ್ಕೊಡ್ತಾರೆ. ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗ ನನ್ನ ಹಸ್ಬೆಂಡು ಕೂಡ ಮಾಲೆ ಹಾಕ್ಕೊಂಡಿದ್ದಾಯಿತು. ಇನ್ನು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ದೀಪ ಹಚ್ಚಿ ಮತ್ತು ಮಂಗಳಾರತಿ ಮಾಡಿ ಊಟ ಮಾಡಬೇಕು.
ಗೈಸ್, ಇವಾಗ ನಾವು ಮಾಲೆ ಎಲ್ಲ ಹಾಕೊಂಡಿದ್ದಾಗಿದ್ದು ಬಂದಮೇಲೆ ಮತ್ತೆ ದೀಪ ಎಲ್ಲ ಹಚ್ತಾ ಇದ್ದೀವಿ. ಸೊ ಆವಾಗಲೇ ಹಚ್ಬಿಟ್ಟು ಹೋಗಿದ್ವಿ, ಬಟ್ ಇವಾಗ ಇನ್ನೊಂದ್ಸಲ ದೀಪ ಹಚ್ಚಿ ಆಮೇಲೆ ಮಂಗಳಾರತಿ ಕೈ ಮುಗ್ದು ಊಟ ಮಾಡೋಣ ಅಂತ ಹೇಳಿ ಸೊ ಮಾಲೆ ಹಾಕೊಂಡು ಬಂದಿದ್ದೀವಲ್ವ, ಅದಕ್ಕೋಸ್ಕರ. ಆಲ್ರೆಡಿ ನಮ್ಮ ಪಾಪು ಇಲ್ಲಿ ನಾವು ಪ್ರಸಾದ ತಗೊಂಡು ಬಂದಿದ್ವಲ್ವಾ, ಅದನ್ನ ನೋಡಿ ಸ್ಟಾರ್ಟ್ ಮಾಡಕ್ಕೆ ಅಂತ ಎತ್ಕೊಂಡು ಬಂದು ಕೂತ್ಕೊಂಡಿದ್ದಾನೆ. ಎಲ್ಲ ಹೊಟ್ಟೆ ಸಖತ್ ಹಸುವಾಗ್ತಿದ್ದಂಗಿದೆ, ಅದಕ್ಕೋಸ್ಕರ ಬರ್ಬೇಕಾದ್ರೆ ಹಾಗೆ ಬಾಳೆ ಎಲೆ ತಗೊಂಡು ಬಂದೆ ಊಟ ಮಾಡೋದಕ್ಕೆ ಅಂತ ಹೇಳಿ.
ಮಂಗಳಾರತಿ ಎಲ್ಲ ತಗೊಂಡು ಇವಾಗ ಊಟ ಮಾಡ್ತಾಯಿದ್ದೀವಿ. ಊಟಕ್ಕೆ ನಮ್ಮ ಅತ್ತೆಯವರು ಟೊಮೊಟೊ ಗೊಜ್ಜು ಮಾಡಿದರು. ಸೊ ನಾನು ಬಂದು ಹಪ್ಪಳ ಸುಟ್ಕೊಂಡು ಅನ್ನ ಮತ್ತು ಟೊಮೊಟೊ ಗೊಜ್ಜು ತಿಂತಾಯಿದ್ದೀವಿ. ನನ್ನ ಮಗ ಮೊಸರು ಮತ್ತು ಅನ್ನ ತಿಂದ. ಸೊ ಪಾಪುಗೆಲ್ಲ ತಿನ್ನಿಸಿದಾದಮೇಲೆ ನಾವಿಬ್ಬರು ಕುತ್ಕೊಂಡು ತಿಂತಾಯಿದ್ದೀವಿ. ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು ಈ ಒಂದು ಟೈಮಲ್ಲಿ. ಅದಾದಮೇಲೆ ನಾವು ಆದಷ್ಟು ಒಂದು ಸೀರೆ ಇರುತ್ತಲ್ವ ರೆಡ್ ಕಲರ್, ಅದನ್ನು ಹಾಸ್ಕೊಂಡು ಮಲಗಬೇಕು ಅಂತ ಹೇಳ್ತಾರೆ. ಬಟ್ ಆದರೆ ನಾನು ಕೂಡ ಆ ಥರ ಮಲಗೋದಿಲ್ಲ. ನಾನು ಆದರೆ ಚಾಪೆ ಮೇಲೆ ಮಲಗ್ತೀನಿ.
ಗೈಸ್, ಇವಾಗ ಊಟ ಎಲ್ಲ ಮಾಡಿದಾಯ್ತು. ಸ್ಯಾರಿ ಎಲ್ಲ ಇವತ್ತು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಸ್ಯಾರಿಯಲ್ಲಿ ಈ ಒಂದು ಹೊಸ ಆಫೀಸ್ಗೆ ಹೋಗ್ತಾ ಇರೋದು.
ಸೊ ಬ್ಯಾಗ್ ಕೂಡ ಚೇಂಜ್ ಮಾಡಿದೆ. ಅದು ಬ್ಯಾಗ್ ಎಲ್ಲ ನೆನ್ನೆ ಮೆಹಂದಿ ಎತ್ಕೊಂಡು ಹೋಗಿದ್ದು, ನಾನು ಮೆಹಂದಿ ಎತ್ಕೊಂಡು ಹೋಗಿದ್ದೆ ಆಫೀಸ್ಗೆ. ಸೊ ಅದೆಲ್ಲ ಸೋರ್ಬಿಟ್ಟು ಒಂಥರ ಆಗ್ಬಿಟ್ಟಿದೆ. ಸೊ ಇವಾಗ ಹೋಗ್ಬೇಕು, ಟೈಮ್ ಆಗೋಗಿದೆ. ಹೋಗಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಇವತ್ತು. ಆಮೇಲೆ ಮತ್ತೆ ಬರ್ಬೇಕಾದ್ರೆ ನಮ್ಮ ಅಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನಕ್ಕೆ ಸ್ವಲ್ಪ ಪ್ರಸಾದ ಮಾಡ್ಬೇಕಂತೆ. ಸೊ ಅದು ಮಾಡ್ಕೊಟ್ಬಿಟ್ಟು ಬರ್ಬೇಕು. ಸೊ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಫಸ್ಟ್ ಇವಾಗ ಆಫೀಸ್ಗೆ ಹೋಗ್ತೀನಿ. ಆಫೀಸ್ಗೆ ಹೋಗ್ಲಿಲ್ಲ ಅಂದ್ರೆ ಅಷ್ಟೇ. ಓ, ನೀರ್ ಕ್ಯಾನ್ಗಳೆಲ್ಲ ಅಡ್ಡ ಇಟ್ಬಿಟ್ಟಿದ್ದಾರೆ ಯಪ್ಪ. ಗೈಸ್ ಅಲ್ಲ, ಶಕ್ತಿಗಳೇ. ಬರ್ತೀನಿ ಶಕ್ತಿಗಳೇ, ಆಫೀಸ್ಗೆ ಹೋಗ್ಬಿಟ್ಟು. ಇವಾಗ ನಮ್ಮಮ್ಮ ಮನೆಗೆ ಬಂದಿದ್ದೀನಿ. ನಾನು ಮಾರ್ನಿಂಗೇ ಹೇಳಿದ್ನಲ್ವಾ, ಸೊ ಆಫೀಸಿಂದ ಬಂದಮೇಲೆ ನಾನು ನಮ್ಮಮ್ಮ ಮನೆಗೆ ಹೋಗ್ಬೇಕು ಅಂತ ಹೇಳಿ ನಾನು ಇಯರಿಂಗ್ಸ್ ಮನೇಲೆ ತೆಗ್ದಿಟ್ಬಿಟ್ಟಿದ್ದೆ. ಅದಕ್ಕೆ ಬೇರೆ ಇಯರಿಂಗ್ಸ್ ಹಾಕೊಂಡಿದ್ದೀನಿ ನಮ್ಮ ಆಫೀಸ್ ಕೊಲೀಗ್ ಹತ್ರ ತಗೊಂಡು. ಇವಾಗ ನಮ್ಮಮ್ಮ ಮಾಡಬೇಕು ಅಂದ್ರೆ ನಮ್ಮಮ್ಮ ಪ್ರಸಾದ ಮಾಡಬೇಕು ಅಂದ್ಕೊಂಡಿರೋದು ಚಿತ್ರಾನ್ನ ಮತ್ತೆ ಚಟ್ನಿ ಹಾಗೆ ಕೋಸಂಬರಿ. ಇನ್ನೊಬ್ರು ಶಕ್ತಿ ಇದ್ದಾರೆ, ಅವರು ಬೋಂಡ ಮತ್ತೆ ಅದಾದ್ಮೇಲೆ ಕೇಸರಿ ಬಾತ್ ಮಾಡ್ಕೊಂಡು ಬರ್ತಾರಂತೆ. ಸೊ ಅದಕ್ಕೇನೆ ನಮ್ಮಮ್ಮ ಮತ್ತೆ ಅವರಿಬ್ರು ಮಾತಾಡ್ಕೊಂಡು ಡಿವೈಡ್ ಮಾಡ್ಕೊಂಡಿದ್ದಾರೆ ಏನೇನ್ ಮಾಡ್ಬೇಕು ಅಂತ ಹೇಳಿ. ನಾನು ಪೂಜೆ ಎಲ್ಲ ಮುಗಿಯೋವರೆಗೂ ಇರೋದಿಲ್ಲ, ಮತ್ತೆ ಯಾಕಂದ್ರೆ ಭಜನೆ ಎಲ್ಲ ಮುಗಿಯೋ ಅಷ್ಟರಲ್ಲಿ ಇಲ್ಲ ಅಂದ್ರೂ ರಾತ್ರಿ 10 ಗಂಟೆ ಆಗುತ್ತೆ. ಸೊ ಅಲ್ಲಿವರೆಗೂ ನಾನು ಇಲ್ಲಿದ್ರೆ ಮತ್ತೆ ಮನೆಗೆ ಹೋಗೋಕೆ ಕಷ್ಟ ಆಗುತ್ತೆ ನನಗೆ. ಮತ್ತೆ ನಾಳೆ ಕೆಂಪು ನೀರು ಹೊರ್ತಾರಂತೆ ಇಲ್ಲಿ, ಆದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಕ್ ಆಗೋದಿಲ್ಲ. ನಾನು ಪಾಪುದು ಅದೆಲ್ಲ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕು, ನನಗೂ ಜಾಸ್ತಿ ಕೆಲಸ ಇದೆ. ಏನಾದ್ರೂ ಪಾಪುಗೆ ತಿಂಡಿ ಮಾಡ್ಕೊಳ್ಳೋಣ, ಮನೆಯಿಂದನೇ ತಗೊಂಡೋಗೋಣ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಅವನೇನಾದ್ರೂ ಕೇಳ್ತಾ ಇರ್ತಾನೆ, ಸೊ ಅದಕ್ಕೋಸ್ಕರ. ಆಮೇಲೆ ಇವಾಗ ಏನೇನ್ ಅಡುಗೆ ಮಾಡ್ತೀವಿ ಅಂತ ಹೇಳದ್ನಲ್ವಾ, ಸೊ ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಕೂಡ ಬರೋಕ್ಕಾಗಲ್ಲ, ಅವ್ರಿಗೆ ರಾತ್ರಿ ಮೀಟಿಂಗ್ ಇದೆ. ಸೋಮವಾರ ಅವರು ಲೀವ್ ತಗೊಳ್ತಾ ಇರೋದ್ರಿಂದ ಇವತ್ತೇ ಕೆಲಸ ಎಲ್ಲ ಮುಗಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅವರು ಬರ್ತಾ ಇಲ್ಲ. ಅವ್ರು ಮತ್ತೆ ನಾನು ಅಲ್ಲಿಗೆ ಬಂದು ಮತ್ತೆ ಮನೆಗೆ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಯಾರು ಇರಲ್ಲ, ನಾನು ಒಬ್ಳೆ ಹೇಗಿರೋದು ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ಮಾಡಿಕೊಟ್ಟು ನಾನು ಅದೇ ಪ್ರಸಾದನ ತಗೊಂಡು ಮನೆಗೆ ಹೋಗಿ ಮನೇಲಿ ಪೂಜೆ ಎಲ್ಲ ಮಾಡಿ ಅದೇ ಪ್ರಸಾದನ ತಿಂತೀನಿ ಗೈಸ್. ಸೊ ಇವಾಗ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮಮ್ಮ ನೋಡಿ ಸ್ಟೋವ್ ಎಲ್ಲ ಒರೆಸ್ಕೊಂಡು. ನಿನ್ನೆ ನಮ್ಮ ಅಪ್ಪ ಜೊತೆ ವಿಡಿಯೋ ಮಾಡಿದ್ದೆ ಗೈಸ್, ಇವತ್ತು ನಮ್ಮಮ್ಮ ಜೊತೆ ವಿಡಿಯೋ. ಸೊ ನಮ್ಮಮ್ಮ ಜೊತೆ ನಾನು omshakthi ಗೆ ಹೋದಾಗೆಲ್ಲ ನಾರ್ಮಲ್ ಆಗಿರ್ತೀನಿ, ಬಟ್ ನಮ್ಮ ಅಪ್ಪ ಜೊತೆನೆ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲ್ಲ. ನನ್ನ ತಮ್ಮ ನಾನಿಬ್ರು. ನಮ್ಮ ಅಪ್ಪಗೆ ನಾವಂದ್ರೆ ತುಂಬಾ ಇಷ್ಟ ಪಾಪ.
ಇಷ್ಟ.
ನಿಜ. ಓಕೆ ಗೈಸ್, ಇವಾಗ ಹೇಗ್ ಮಾಡ್ತೀವಿ ಲೆಮನ್ ರೈಸ್ ಅಂತ ಎಲ್ಲ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ಆಫೀಸಿಂದ 1 hour, 1.5 hour ಬೇಗ ಬಂದಿದ್ದೀನಿ. ಸೊ ನಮ್ಮ ಆಫೀಸ್ ಆ್ಯಕ್ಚುಲಿ ಇವಾಗ ಒಳ್ಳೆ ಪೊಸಿಷನಲ್ಲಿ ಇಲ್ಲ. ಸೊ ಅದಕ್ಕೋಸ್ಕರ ಈ ಥರ ಬರೋಕ್ಕೆ ಮತ್ತೆ ಸ್ವಲ್ಪ ಲೇಟಾಗಿ ಹೋಗೋದಕ್ಕೆ ಆಗ್ತಾ ಇದೆ. ಬಟ್ ಬೇರೆ ಆಫೀಸ್ಗೆ ಚೇಂಜ್ ಆದರೆ ಅದು ಆಗೋದಿಲ್ಲ. ನಾನು ನಿಮಗೆ ಇದ್ರ ಬಗ್ಗೆ ಎಲ್ಲ ಮುಂದೆ ಯಾವಾಗಾದರೂ ಹೇಳ್ತೀನಿ ಗೈಸ್. ಸೊ ಬನ್ನಿ ನೋಡೋಣ.
ನಾನಿಲ್ಲಿ ಇವಾಗ ಚಿತ್ರಾನ್ನ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ರೈಸ್ ಆಗಿದೆ, ಹಾಲಲ್ಲಿ ಇಟ್ಟಿದ್ರು ಇನ್ನೊಂದು ಸ್ಟವ್ ಮೇಲೆ ನಮ್ಮಮ್ಮ, ಅದು ಆಲ್ರೆಡಿ ಫಿನಿಶ್ ಆಗಿದೆ. ಸೊ ಇವಾಗ ಇದಕ್ಕೆ ಚಿತ್ರಾನ್ನ ಗೊಜ್ಜು ಬೇಕಲ್ವ, ಸೊ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಮಮ್ಮ ಒಂದು ಕಡೆ ಹೆಸರುಬೇಳೆಗೆ ನೆನೆಸೋದಕ್ಕೆ ಅಂತ ಹೇಳಿಬಿಟ್ಟು ನೆನೆಸ್ತಾ ಇದ್ದಾರೆ. ನಾನಿವಾಗ ಇಲ್ಲಿ ಚಿತ್ರಾನ್ನ ಗೊಜ್ಜು ಏನಿಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಆಯಿಲು, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಸಾರಿ ಈರುಳ್ಳಿ ಹಾಕ್ಕೊಂಡಿಲ್ಲ, ಹಸಿಮೆಣ್ಸಿನ್ಕಾಯಿ, ನಿಂಬೆಹಣ್ಣು ಮತ್ತು ಸ್ವಲ್ಪ ಸಾಲ್ಟು, ಖಾರ ನೋಡಿಕೊಂಡು ಖಾರ ಕೂಡ ಹಾಕ್ಕೋಬೋದು ನೀವು. ಚಿಲ್ಲಿ ಪೌಡರ್ಗಿಂತಲೂ ಹಸಿಮೆಣ್ಸಿನ್ಕಾಯಿ ಅಥವಾ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಸೊ ಚಿತ್ರಾನ್ನ ಎಲ್ಲ ಮಾಡಿ ಅದಾದಮೇಲೆ ಸ್ವೀಟೇನೂ ಮಾಡ್ತಾಯಿಲ್ಲ ಅಂತೆಲ್ಲ ಆಗ್ಲೇ ಹೇಳಿದ್ದೀನಲ್ವ. ಚಟ್ನಿ ಕೂಡ ಮಾಡಲಿಲ್ಲ ನಮ್ಮಮ್ಮ, ಯಾಕಂದರೆ ಚಿತ್ರಾನ್ನನೇ ಚೆನ್ನಾಗಿದೆ ಬಿಡು ಅಂತ ಹೇಳಿಬಿಟ್ಟು ಸುಮ್ಮನೆ ಆಗೋದ್ರು. ಆದರೆ ಹೆಸರುಬೇಳೆ ಮಾಡಿದರು ಅಷ್ಟೇ. ನಾನು ಹೆಸರುಬೇಳೆ ಒಗ್ಗರಣೆ ಹಾಕೋಕ್ಕೂ ಮುಂಚೆ ತೊಗೊಂಡು ಬಂದಿದ್ದೆ. ಆಮೇಲೆ ಬರೀ ಗೊಜ್ಜು ಮಾತ್ರ ತೊಗೊಂಡು ಬಂದು ಇವಾಗ ಮನೆಗೆ ಹೋಗಿ ಅಡುಗೆ ಅಂದರೆ ಅನ್ನ ಒಂದು ಮಾಡಿಸ್ಕೋಬೇಕು, ಇಲ್ಲ ಮಾಡ್ಕೋಬೇಕು. ನೋಡಿ ಇವಾಗ ಫೈನಲಿ ರೈಸ್ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀವಿ. ಸೊ ಗೊಜ್ಜು ಶಾರ್ಟೇಜ್ ಬರುತ್ತೆ ಅಂದ್ಕೊಂಡೆ, ನಮ್ಮಮ್ಮ ರೇಷನ್ ಅಕ್ಕಿನೇ ಹಾಕಿದ್ದಾರೆ. ಸೊ ಅದು ಒಂದು ಸ್ವಲ್ಪ ಉಂಡೆ ಉಂಡೆ ಕಟ್ಟಿದಂಗೆ ಫೀಲ್ ಆಯಿತು, ಬಟ್ ಆದರೆ ಕ್ಲೀನಾಗಿ ಮಿಕ್ಸ್ ಆಯಿತು.
ಇವಾಗ ಆಯ್ತು, ಟೈಮ್ ಆಗೋಗಿದೆ, ಆಲ್ಮೋಸ್ಟ್ 7 ಗಂಟೆ ಆಗ್ತಾ ಬಂದ್ಬಿಟ್ಟಿದೆ. ಸೊ ಇವಾಗ 6:45 ಆಗಿದೆ. ಇವಾಗ ಮನೆಗೆ ಹೋಗ್ತೀನಿ. ಮನೆಗೆ ಹೋದ್ಮೇಲೆ ನಾನು ನಿಮ್ಗೆ ಅಲ್ಲಿ ಸಿಗ್ತೀನಿ. ಗೊಜ್ಜೆತ್ಕೊಂಡಿದೀನಿ, ಹಾಗೆ ಹೆಸರುಬೇಳೆ ಒಗ್ಗರಣೆ ಇನ್ನೂ ಹಾಕಿಲ್ಲ, ಹೋಗ್ಬಿಟ್ಟು ಮನೆಗೆ ಹೋದ್ಮೇಲೆನೆ ಹಾಕೊಳ್ತೀನಿ. ನೋಡಿ ಹೇಗಾಗಿದೆ. ಸೊ ಇವಾಗ ಹೋಗ್ಬೇಕು, ನಾನು ಮನೆಗೆ ಹೋದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ನಮ್ಮ ಅತ್ತೆಯವರು ರೈಸ್ ಮಾಡಿದ್ದಾರೆ. ಸೊ ಅದಕ್ಕೆ ಚಿತ್ರಾನ್ನ ಗೊಜ್ಜು ಮಿಕ್ಸ್ ಮಾಡಿ ಮತ್ತೆ ಅದು ಇದು ತಗೊಂಡ್ ಬಂದಿದ್ದಲ್ವಾ ಹೆಸರುಬೇಳೆ, ಸೊ ಅದಕ್ಕೂ ಒಗ್ಗರಣೆ ಹಾಕ್ಬೇಕಿತ್ತು. ಸೊ ಅದು ಕೂಡ ಒಗ್ಗರಣೆ ಹಾಕಿದ್ದಾರೆ ನಮ್ಮ ಅತ್ತೆಯವರು. ಇವಾಗ ಹೋಗ್ಬಿಟ್ಟು ಫಸ್ಟ್ ಪೂಜೆ ಮಾಡ್ಬೇಕು. ಮುಖ ಮಾತ್ರ, ಕೈಕಾಲು ಮತ್ತೆ ಮುಖ ಮಾತ್ರ ತೊಳೆದಿದ್ದು, ಯಾಕೆಂದ್ರೆ ಇವತ್ತು ಮಾಲೆ ಹಾಕೊಂಡಿರೋದ್ರಿಂದ ಇವತ್ತು ಸ್ನಾನ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಬರೀ ಕೈಕಾಲು ಮುಖ ತೊಳ್ಕೊಂಡ್ ಬಂದು ಇವಾಗ ಪೂಜೆ ಮಾಡಕ್ ಹೋಗ್ತಾ ಇದೀವಿ. ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾರೆ, ಸೊ ನಾನು ಮಂಗಳಾರತಿ ತಗೊಳ್ತೀನಿ.
ರೇಣು ರ ನ ರ ನಾ ನಾ
ಹ್ಮ್ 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 ಸಾಕು.
ರೇಣು ಧೀಂ ಧೂಮ್ ದನ ಧೀಂ ದನ ಧೀಂ ಧೂಮ್ ದನ ಧೀಂ ದನ ಧೀಂ ಧೂಮ್ ದನ ಧೀಂ ಧೂಮ್ ದನ ಧೀಂ ದನ ಉದನಿ ತದನಿ ತನ ದಿರಿ ತನ ಉದನಿ ತದನಿ ತನ ದಿರಿ ತನ ತನ ದದಿಯನ ತಾ ಧೀಂ ಧೂಮ್ ತನ ಧೀಂ.
ದೀಂ ದೋಂ ತನ ತ ದೀಂ ತನ ದೀ.
ಈಗ ಪೂಜೆ ಎಲ್ಲ ಮುಗೀತು ಗೈಸು. ಇವಾಗ ಕುತ್ಕೊಂಡು ಊಟ ಮಾಡಬೇಕು. ಇವಾಗ ಊಟಕ್ಕೆ ಚಿತ್ರಾನ್ನ, ಹಪ್ಪಳ ಮತ್ತು ಹೆಸರುಬೇಳೆ. ನಾನು ಹೇಳ್ದಂಗೆ ನಮ್ಮ ಅತ್ತೆಯವರು ಎಲ್ಲನೂ ಒಗ್ಗರಣೆಗೆ ಹಾಕಿ ಮತ್ತು ಅದಾದಮೇಲೆ ಚಿತ್ರಾನ್ನಗೆಲ್ಲ ಮಿಕ್ಸ್ ಮಾಡಿಟ್ಟಿದ್ರು. ಸೊ ಇವಾಗ ತಿನ್ನಿಸ್ತಾ ಇದ್ದೀನಿ ಪಾಪುಗೆ. ಅವ್ನು ಮತ್ತೆ ಇವಾಗ ಮೊಸರನ್ನನೇ ಕೇಳ್ದ, ಅದು ಏನೋ ಗೊತ್ತಿಲ್ಲ. ಸೊ ಅದಕ್ಕೆ ಪಾಪುಗೆ ಊಟ ತಿನ್ನಿಸ್ಕೊಂಡು ನಾನು ಕೂಡ ತಿಂತಾ ಇದ್ದೀನಿ.
ಬಿಡು ಅಂತೀನಿ, ಕೈ ಬಿಡು. ಹಾ, ಬಂದ್ಬಿಡ್ತದ. ಅದಿರುತ್ತ ಹೋಗಿ ದಪ್ಪಕ್ಕಿರೋದ.
ಹೆಣ್ಮಗು ಹೆಣ್ಮಗು.
ಸಾಕಾ?
ಗೈಸ್, ಈ ಒಂದು ಕುರ್ತಿನ ನಾನು ಮೀಶೋ ಇಂದ ತರ್ಸ್ಕೊಂಡಿದ್ದು. ನನ್ನ ಹತ್ರ ರೆಡ್ ಕುರ್ತೀಸ್ ಇರ್ಲಿಲ್ಲ, ಸೊ ಅದಕ್ಕೆ ಎರಡು ಕುರ್ತೀಸ್ ತರ್ಸ್ಕೊಂಡೆ ಮೀಶೋ ಇಂದ. ಇದು ರಯನ್ ಕ್ಲಾತ್, ಮತ್ತೆ ಇನ್ನೊಂದು ನಿನ್ನೆ ಬಂದಿತ್ತು, ಅದು ತೋರ್ಸೋದ್ ಮರ್ತೋದೆ. ಅದು ಜಾರ್ಜೆಟ್ ಕ್ಲಾತ್, ಅದು ಪ್ಲೈನ್ ಟಾಪು. ಇದು ಈ ರೀತಿ. ಸೊ ಎರಡು ಓಂ ಶಕ್ತಿಗಂತ ತಗೊಂಡಿದ್ದು, ಮತ್ತೆ omshakthi ಹೋಗ್ಬಿಟ್ಟು ಬಂದ್ಮೇಲೆ ಬೇಕಾದ್ರೆ ಯೂಸ್ ಮಾಡ್ಬೋದು ಅಂತ ಹೇಳಿ ಕೂಡ ನಾನು. ಸೊ ಇದು ಫುಲ್ಲು ಇದೇ ತರ ಇದೆ. ಮತ್ತೆ ಇದಕ್ಕೆ ಟೈ ಮಾಡೋದು ಈ ರೀತಿ ಕೊಟ್ಟಿದ್ದಾರೆ, 4 ದಾರ ಕೊಟ್ಟಿದ್ದಾರೆ. ಸೊ ಕ್ಲಾತ್ ಚೆನ್ನಾಗಿದೆ, ಬಟ್ ಅದೇ ನೀರ್ಗೆ ಹಾಕಿದ್ಮೇಲೆ ಗೊತ್ತಿಲ್ಲ. ಮತ್ತೆ ನಾನು ಸೈಜ್ ಕೂಡ ಇನ್ನೂ ಹಾಕೊಂಡ್ ನೋಡ್ಲಿಲ್ಲ, ನಾಳೆ ಹಾಕೊಂಡ್ ನೋಡ್ಬೇಕು. ಇವತ್ತು ಹಾಕೋ ಅಷ್ಟು ಪೇಷನ್ಸ್ ಕೂಡ ನನ್ಗಿಲ್ಲ, ಯಾಕೋ ಒಂಥರ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಿದೆ, ಮತ್ತೆ ನಿದ್ದೆ ಬರೋ ತರ ಆಗ್ತಾ ಇದೆ. ಸೊ ಇವಾಗ ಊಟ ಎಲ್ಲ ಆಯ್ತು. ವಾಕಿಂಗ್ ಕೂಡ ಹೋಗಕ್ ಆಗಲ್ಲ, ಯಾಕಂದ್ರೆ ಕಾಲಲ್ಲಿ ಸ್ಲಿಪ್ಪರ್ ಇರಲ್ಲ ಅಲ್ವಾ. ಸೊ ಅದಕ್ಕೆ ವಾಕಿಂಗು ಇಲ್ಲ, ಏನೂ ಇಲ್ಲ. ನಾಳೆ ಬೆಳಗ್ಗೆ ಹೋಗೋಣ ವಾಕಿಂಗು. ನಾಳೆ ಬೆಳಗ್ಗೆ ಆದ್ರೆ ಒಂದ್ ರೌಂಡ್ ಹೋಗ್ಬಿಟ್ಟು ಬರ್ತೀವಿ. ಎರಡ್ ರೌಂಡ್ ಹೋದ್ರೆ ಪಕ್ಕ ಕಾಲೆಲ್ಲ ಉರಿ ಬಂದ್ಬಿಡುತ್ತೆ ಗೈಸ್.
ನಾನು ಬರ್ತೀನಿ ಅಕ್ಕಿನು, ನಾನು ಬರ್ತೀನಿ ಅಕ್ಕಿನು.
ನೀನ್ ಬೇಡಮ್ಮ.
ನಾನು ಬರ್ತೀನಿ.
ಸರಿ ಆಯ್ತು, ನೀನ್ ಎದ್ದಿದ್ರೆ ಕರ್ಕೊಂಡು ಹೋಗ್ತೀನಿ ಆಯ್ತಾ?
ನಾನು
ನೀನು 10:30ಗೆ ಎದ್ದೊಳ್ತೀಯಾ? ನಾವು ಹೋಗೋದು 6:30ಗೆ.
ನೀವಿಲ್ಲೇ
ಆದ್ರೆ ನೀವ್ ಮಾತ್ರ 6.
ಇಲ್ಲ, ನೀನಿಲ್ಲೇ. ನಾನು ಹತ್ತು ಹೊಲಕ್ಕೆ ಎದ್ದೋಗ್ತೀನಿ. ನಾವು ನೀನು ರೆಡಿ.
ಅಲ್ಲ, ಇಲ್ಲ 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 ಇಲ್ಲ, ಇರು ಇರು, ನೀನ್ ಕೇಳಿಸ್ಕೊ ಇಲ್ಲಿ. ಅದ್ರ ಬದಲು ನೀನೇ 6:30ಗೆ ಎದ್ದೋಳು. ಗೈಸ್, ನೋಡಿದ್ರಲ್ವಾ ನಮ್ ಪಾಪು ಎಷ್ಟು ತರಲೆ ಮಾಡ್ತಾರೆ ಅಂತ. 10:30ಗೆ ಅವ್ರೆದ್ದಾಗ ನಾವ್ ಹೋಗ್ಬೇಕಂತೆ, ಅವ್ರು ಮಾತ್ರ 6:30ಗೆ ಎದ್ದೋಳಲ್ವಂತೆ. ಬಟ್ಟೆಲ್ಲ ನೋಡಿ ಹೆಂಗ್ ಇಡ್ಸ್ಕೊಂಡಿದ್ದಾನೆ ಅವ್ರ ತಾತ ಕೈಯಲ್ಲಿ.
ಮತ್ತೆ ಬರ್ತದೆ. 8 1 2 3 4.
ಎಷ್ಟು ತರ್ಲೆ ಕಲ್ತ್ ಬಿಟ್ಟಿದ್ದಾರೆ ಗೊತ್ತಾ? ಅದೇ ಇವಾಗ ಹೇಳಿದ್ರಲ್ವಾ ಹಂಗೆ 10:30ಗೆ ನಾನು ಎದ್ಮೇಲೆ ನಾನು ನೀನು ಡ್ಯಾಡಿ ವಾಕಿಂಗ್ ಹೋಗೋಣ, ಅಲ್ಲಿವರೆಗೂ ಹೋಗ್ಬೇಡಿ ಅಂತ. ನೀನ್ 6:30ಗೆ ಮಾತ್ರ ಎದ್ದೋಳಲ್ಲ ತಾನೇ?
ನಾನು ಆಟೋ ಲೆಕ್ಕ.
10:30ಗೆ ನಾವಿರಲ್ಲ, ನಾವು ವಾಕಿಂಗ್ ಹೋಗ್ಬಿಟ್ಟು ಬರ್ತೀವಿ, ಈಗಲೇ ಹೇಳಿದೀನಿ.
ಆಮೇಲೆ ನಾನು ಇಕೊಲ್ಲ ನಾನು.
ಕ್ಲೀನಾಗಿ ಇಟ್ಕೊಂಡಿಲ್ವಾ?
ಇಲ್ಲಿ ಇಟ್ಟಿನ ಇಕ್ಕೊಂಡಿನಿ. ಇಲ್ಲಿ ಇಲ್ಲಿ ಆಯ್ತಾ? ಇಲ್ಲಿ ಇಟ್ಟಿನ.
ಬುದ್ಧಿ ಇಲ್ಲ ನಿನ್ಗೆ. ಸೊ ಗೈಸ್, ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಗೈಸ್. ಅಮ್ಮ ಬೆಳಗ್ಗೆ ಮಾಡಿ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಲಾಸ್ಟ್ ವಿಡಿಯೋ ಕೂಡ ಅಷ್ಟೇ, ಕೆಲವೊಬ್ರು ಹೇಳಿದ್ರಿ ಚೆನ್ನಾಗಿದೆ ಅಂತ ಹೇಳಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಾಳಿನ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಪಾಪುಗೋಸ್ಕರ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅನ್ಕೊಂಡಿದೀನಿ ಎತ್ಕೊಂಡು ಹೋಗೋದಕ್ಕೆ. ನಾವು ಹೋಗೋದು ಸಂಡೇ, ಸೊ ನಾಳೆ ಸ್ಯಾಟರ್ಡೆ ಆಗಿರೋದ್ರಿಂದ ನನ್ಗೂ ಲೀವ್ ಇರುತ್ತೆ. ಸೊ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀನಿ. ಏನಾದ್ರು ಮಾಡಿದ್ರೆ ನಾನು ನಿಮ್ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ನಾಳೆ ಹೇಗೆ ಹೋಗುತ್ತೋ ನಾಳೆ ನೋಡೋಣ. ಬಟ್ ಇವತ್ತಿನ ವ್ಲಾಗ್ ಚೆನ್ನಾಗಿ ಹೋಯ್ತು ಅಂತ ಅನ್ಕೊಂಡಿದೀನಿ. ಓಕೆ ಗೈಸ್, ನಾನು ನಿಮ್ಗೆ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, good night.